ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ತೊಂಬತ್ತೈದು. ಲೇಖಕರು ಕೈಸರ್ ಜಹಾ. ಪ್ರತೀಕ್ ಚಾಂದಿನಿಯೊಂದಿಗೆ ನಾನು ಸೀರೆ ಉಡಿಸುತ್ತೇನೆ ಎನ್ನುವಾಗ ಅರ್ಧ ಸೀರೆ ಉಟ್ಟವಳು ಪ್ರತೀಕ್ನನ್ನು ಕರೆಯುವಳು. ಒಳ ಬಂದವನು ಸೀರೆ ಹಿಡಿದುಕೊಂಡು ನೆರಿಗೆ ಮಾಡುವನು. ನೆರಿಗೆ ಸಿಕ್ಕಿಸಿ ತುಂಬಿದ ಹೊಟ್ಟೆಯನ್ನು ನೋಡಿದವನು ತನ್ನ ಮಗು ಅಲ್ಲಿದೆ ಎಂಬ ಆಸೆಯನ್ನು ಹತ್ತಿಕ್ಕಲು ಸಾಧ್ಯವಾಗದೆ ಆಕೆಯ ಹೊಟ್ಟೆಗೆ ಪ್ರೀತಿಭರಿತ ಮುತ್ತನ್ನು ನೀಡುವನು. ಅವನು ನೀಡಿದ ಮುತ್ತಿಗೆ ಸ್ವಲ್ಪ ಕಂಪಿಸಿದವಳು ಇದೇನಿದು ಎಂದಾಗ, ನಾನು ಮುತ್ತು ಕೊಟ್ಟಿದ್ದು ನಿನಗಲ್ಲ, ನನ್ನ ಮಗುವಿಗೆ ಎನ್ನುವಾಗ ಏನೂ ಹೇಳದೆ ಸುಮ್ಮನಾಗುವಳು. ತುಂಬ ದಿನಗಳ ನಂತರ ಪ್ರತೀಕ್ ಸನಿಹ ಆಕೆಯ ಮನಸ್ಸಿಗೆ ಮುದ ನೀಡಿರುವುದು. ಹಾಗಿದ್ದರೆ ತನಗೆ ವಿನೋದ್ ಮೇಲೆ ಏನಿರೋದು? ತನ್ನ ಪ್ರಶ್ನೆಗೆ ತಾನೇ ಉತ್ತರ ನೀಡುವಲ್ಲಿ ವಿಫಲವಾಗುವಳು. ಪ್ರತೀಕ್ ಮತ್ತು ಚಾಂದಿನಿ ಸೀಮಾಳ ಮನೆಗೆ ಹೊರಡುವರು. ಮಾರ್ಗ ಮಧ್ಯೆ ಕಾರು ನಿಲ್ಲಿಸಿದ ಪ್ರತೀಕ್ ಹಣ್ಣುಗಳನ್ನು ತೆಗೆದುಕೊಳ್ಳುವನು. ಇಬ್ಬರು ಸೀಮಾಳ ಮನೆಗೆ ಬಂದಾಗ ಚಿರಂತ್ನನ್ನು ಬಿಟ್ಟು ಬಾಕಿಯವರು ಹಾಲಿನಲ್ಲಿ ಟಿವಿ ನೋಡುತ್ತಾ ಕುಳಿತಿರುವರು. ಅವರಿಬ್ಬರನ್ನು ಬಾಗಿಲ ಬಳಿ ನೋಡಿದ ಸೀಮಾಳಿಗೆ ಆಶ್ಚರ್ಯದ ಜೊತೆ ಸಂತೋಷವಾಗುವುದು. ಪ್ರತೀಕ್, ಚಾಂದಿನಿ ಒಳಗೆ ಬನ್ನಿ ಎಂದು ಕರೆದು ಕೂರಿಸಿ, ಚಾಂದಿನಿ ಮನೆಗೆ ಯಾವಾಗ ಬಂದೆ, ಈಗ ನಿನ್ನ ಹೆಲ್ತ್ ಹೇಗಿದೆ ಎಂದು ಕೇಳಿದಾಗ, ಇವತ್ತೇ ಬಂದಿದ್ದು, ನಾನು ಚೆನ್ನಾಗಿದ್ದೀನಿ ಸೀಮಾ, ನೀನು ಹೇಗಿದ್ದೀಯಾ ಎಂದು ಕೇಳಿದಾಗ, ನಾನು ಕೂಡ ಚೆನ್ನಾಗಿದ್ದೇನೆ ಎನ್ನುವಳು. ಸೀಮಾಳ ಅತ್ತೆ ಸಹ ಅವರಿಬ್ಬರನ್ನು ಮಾತನಾಡಿಸಿ ಕಿಚನ್ಗೆ ಹೋಗುವರು. ಪ್ರತೀಕ್ ಚಾಂದಿನಿಗೆ ತಂದಿರುವ ಹಣ್ಣು ಮತ್ತು ಪಿಜ್ಜಾ ನೀಡಲು ಹೇಳಿದಾಗ ಚಾಂದಿನಿಯು, ಸೀಮಾ ಇದು ತಗೋ, ಪಿಜ್ಜಾ ಅತ್ತೆ ಮಾಡಿದ್ದು, ತುಂಬ ಚೆನ್ನಾಗಿದೆ, ನಿನಗೆ ಅಂತ ಕೊಟ್ಟು ಕಳುಹಿಸಿದ್ದಾರೆ, ಹಾಗೆ ಈ ಫ್ರೂಟ್ಸ್ ತಗೋ ಎಂದು ನೀಡಿದಾಗ ಸೀಮಾಳಿಗೆ ಈಕೆ ನಿಜವಾಗಲೂ ಚಾಂದಿನಿಯೇ ಎಂದು ಆಶ್ಚರ್ಯವಾಗುವುದು. ಅದನ್ನು ತೆಗೆದುಕೊಂಡವಳು, ತುಂಬ thanks Chandni, ನೀನು ಪ್ರತೀಕ್ ಬಂದಿದ್ದು ನನಗೆ ತುಂಬ ಖುಷಿಯಾಯಿತು ಎನ್ನುವಳು. ಅಷ್ಟರಲ್ಲಿ ಪ್ರತೀಕ್, ಚಿರಂತ್ ಎಲ್ಲಿ ಎಂದು ಕೇಳಿದಾಗ ಸೀಮಾ ರೂಮಿನಲ್ಲಿದ್ದಾರೆ, ಕರಿತೀನಿ ಎಂದು ಹೇಳಿ ತಾನೇ ರೂಮಿಗೆ ಹೋದವಳು ಮೊಬೈಲ್ ನೋಡುತ್ತಿದ್ದವನಿಗೆ ಕೆಳಗೆ ಪ್ರತೀಕ್ ಮತ್ತು ಚಾಂದಿನಿ ಬಂದಿದ್ದಾರೆ, ಬಂದು ಮಾತನಾಡಿಸು ಎಂದು ಹೇಳಿ ಅವನಿಗಾಗಿ ಕಾಯುವಳು. ಶರ್ಟ್ ಧರಿಸಿಕೊಂಡವನು ಆಕೆಯ ಮುಖ ನೋಡಿ ನಡಿ ಎಂದಷ್ಟೇ ಹೇಳುವನು. ಕೆಳಗೆ ಬಂದವನು ಪ್ರತೀಕ್ನನ್ನು ಮಾತನಾಡಿಸುವನು. ಸ್ನೇಹ ಟೀ ಬಿಸ್ಕೆಟನ್ನು ತಂದಿಡುವಳು. ಟೀ ಕುಡಿದ ಇಬ್ಬರು ಎಲ್ಲರನ್ನು ಮನೆಗೆ ಬನ್ನಿ ಎಂದು ಕರೆದು ಹೋಗುವರು.
ಅವರಿಬ್ಬರ ಆಗಮನ ಸೀಮಾಳ ಮನಸ್ಸಿಗೆ ತುಂಬ ಖುಷಿ ನೀಡಿರುವುದು. ಪ್ರತೀಕ್ ಅಲ್ಲಿಂದ ಚಾಂದಿನಿಯನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋದವನು ದೇವರ ಬಳಿ ಮೊದಲು ಕ್ಷಮೆ ಕೇಳುವನು. ಮದುವೆ ಆದ ಮೇಲೆ ಒಂದೆರಡು ಸಲ ಬಂದಿದ್ದೇ ಹೆಚ್ಚು. ಮನೆಯಲ್ಲೂ ಸಹ ನನ್ನ ಹೆಂಡತಿ ಹೆಚ್ಚಾಗಿ ಪೂಜೆ ಸಹ ಮಾಡುತ್ತಿರಲಿಲ್ಲ, ನಾನೂ ಅಷ್ಟೇ ಎಂದು ದೇವರ ಬಳಿ ಮತ್ತೆ ಮತ್ತೆ ಕ್ಷಮೆ ಕೇಳುವನು. ಚಾಂದಿನಿಗೆ ಏನೋ ಒಂದು ರೀತಿಯ ಭಾವನೆ ಮೂಡುವುದು. ಆಗ ಆಕೆಯು, ದೇವರೇ, ಮಗು ಮತ್ತು ನಾನು ಆರೋಗ್ಯದಿಂದ ಇರುವ ಹಾಗೆ ಮಾಡು ಎಂದು ಕೇಳಿಕೊಳ್ಳುವಳು. ಸ್ವಲ್ಪ ಸಮಯ ಅಲ್ಲಿಯೇ ಕಲ್ಯಾಣಿ ಬಳಿ ಮೌನವಾಗಿ ಕುಳಿತವರು ಸೂರ್ಯಾಸ್ತದ ನಂತರ ಅಲ್ಲಿಂದ ಹೊರಡುವರು. ಕಾವ್ಯ ಎಣಿಸಿದಂತೆ ಅಂದು ಮಾರ್ಟಿಗೆ ಬಂದ ಜನರ ಕಣ್ಣು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದ್ದ ವಸ್ತುಗಳ ಮೇಲೆ ಹೋಗುವುದು. ಸುಮಾರು ಒಂಬತ್ತು ಗಂಟೆಯೊಳಗೆ ಎಲ್ಲ ಖಾಲಿಯಾಗುವುದು. ಹತ್ತು ಮೂವತ್ತಕ್ಕೆ ಜನ ಬರುವುದು ಕಡಿಮೆಯಾದಾಗ ಎಲ್ಲರೂ ಸೇರಿ ವಸ್ತುಗಳನ್ನು ಮತ್ತೆ ನೀಟಾಗಿ ಜೋಡಿಸಿ ಹೊರಡೋಣ ಎನ್ನುವರು. ಆರ್ಯನ್ ಪ್ರಥಮ್ಗೆ ಸಾವಿರ ರೂಪಾಯಿಗಳನ್ನು ನೀಡುವನು. ಪ್ರತಿ ಭಾನುವಾರ ಅಲ್ಲದಿದ್ದರೂ ತಿಂಗಳಿಗೆ ಒಂದೆರಡು ಬಾರಿ ನೀಡುತ್ತಿದ್ದನು. ಮಾರ್ಟ್ಗೆ ಒಳ್ಳೆ ಲಾಭ ಬಂದಾಗ ಹಾಗೆ ಮಾಡುತ್ತಿದ್ದನು. ಪ್ರಥಮ್ ಹೋದ ನಂತರ ಅಶ್ವಿನಿಯು, ಅಣ್ಣ, ನಾನು ಕೆಲಸ ಮಾಡಿಲ್ಲವಾ, ನನಗೂ ಕೂಡ ದುಡ್ಡು ಕೊಡೋದಿಲ್ಲವಾ ಎಂದು ಕೇಳಿದಾಗ, ನೀನೇನು ಕೆಲಸದವಳ ಹಣ ಕೊಡೋದಕ್ಕೆ, ಮನೆಯವಳು ತಾನೆ, ಏನು ಬೇಕು ಹೇಳು ಕೊಡಿಸುತ್ತೇನೆ ಎಂದಾಗ, ಏನು ಬೇಡ ಎಂದು ಸಿಟ್ಟು ಮಾಡಿಕೊಂಡು ಹೊರ ಹೋಗುವಳು. ಕಾವ್ಯ ಅವಳಿಗೂ ಕೂಡ ಆರ್ಯನ್ ಎಂದು ಹೇಳಿದಾಗ, ಕೊಡ್ತೀನಿ ಕಾವ್ಯ, ಮನೆಗೆ ಹೋದ ಮೇಲೆ ಕೊಡುತ್ತೇನೆ, ಸ್ವಲ್ಪ ಸತಾಯಿಸಿ ಕೊಡೋಣ ಅಂತ. ಅವಳನ್ನು ಸತಾಯಿಸೋದು ಅಂದರೆ ನನಗೆ ಪಂಚಪ್ರಾಣ ಕಾವ್ಯ ಎನ್ನುವಾಗ ನಸುನಕ್ಕ ಅವಳು, ಹಾಗೆಯೇ ಆರ್ಯನ್, ನಿಮ್ಮ ಬಳಿ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು. ಅಶ್ವಿನಿ ಪ್ರಥಮ್ ಎಲ್ಲ ಇದ್ದರು ಅಂತ ಮಾತನಾಡಲಿಲ್ಲ, ಮನೆಗೆ ಹೋದ ಮೇಲೆ ಮಾತನಾಡೋಣ ಅಂತ ಹೇಳಿದಾಗ ಸರಿ ಕಾವ್ಯ ಎನ್ನುವನು. ಹನ್ನೊಂದು ಗಂಟೆ ಆಗಿದ್ದ ಕಾರಣ ಆಟೋಗಳು ಇರುವುದಿಲ್ಲ. ಮೂರು ಜನ ಕೂಡ ಕೂಡ ಗಾಡಿಯಲ್ಲಿಯೇ ಮನೆಗೆ ಬರುವರು. ಜಾನಕಿ ಮತ್ತು ಜಯದೇವರವರು ಮಲಗದೆ ಅವರಿಗಾಗಿ ಕಾಯುತ್ತಾ ಕುಳಿತಿರುವರು. ಊಟ ಸಹ ಮಾಡದೆ ಹಾಗೆ ಕುಳಿತಿದ್ದವರ ಮೇಲೆ ಆರ್ಯನ್ ಸ್ವಲ್ಪ ಸಿಟ್ಟು ತೋರಿಸುವನು. ಜಾನಕಿಯವರು ಪ್ರತಿದಿನ ರಾತ್ರಿ ಎಲ್ಲರ ಜೊತೆಯಲ್ಲಿಯೇ ಊಟ ಮಾಡಿ ಅಭ್ಯಾಸ, ಹೀಗೆ ಅವರನ್ನು ಬಿಟ್ಟು ತಿನ್ನಲು ಮನಸ್ಸು ಬರೋದಿಲ್ಲ ಎಂದು ಹೇಳುವರು. ಫ್ರೆಶ್ ಆಗಿ ಎಲ್ಲರೂ ಊಟಕ್ಕೆ ಕೂರುವರು. ಊಟ ಮುಗಿಸಿ ತಮ್ಮ ತಮ್ಮ ರೂಮಿಗೆ ಮಲಗಲು ಹೋಗುವರು.
ಆರ್ಯನ್ ಅಶ್ವಿನಿಯ ರೂಮಿಗೆ ಹೋದವನು ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದಾಗ, ನಿನಗೇನು, ನಾನು ಏನಾದರೂ ಮಾಡಿಕೊಳ್ಳುತ್ತೇನೆ. ಅಲ್ಲ, ಮಧ್ಯಾಹ್ನದಿಂದ ಅಲ್ಲೇ ಇದ್ದೀನಿ, ಎಲ್ಲ ಕೆಲಸ ಮಾಡಿಕೊಟ್ಟಿದ್ದೀನಿ, ಒಂದು ರೂಪಾಯಿ ಕೊಟ್ಟಿಯ ನೀನು? ಈಗ ಬಂದಿದ್ದಾನೆ ದೊಡ್ಡದಾಗಿ ಕೇಳೋದಕ್ಕೆ. ಏನು ಮಾಡ್ತಾ ಇದ್ದೀಯಾ ಎಂದಾಗ, ಅದೇನು ಕೋಪ ಮಾಡಿಕೊಳ್ಳುತ್ತೀಯೋ ತಗೋ ಎಂದು ಎರಡು ಸಾವಿರ ಹಣವನ್ನು ನೀಡಿದಾಗ, ಇಷ್ಟೇನಾ ಎನ್ನುವಳು. ಅವಳ ತಲೆಗೆ ಮೊಟಕಿದವನು, ಒಂದು ಕಾಲದಲ್ಲಿ ಇಷ್ಟು ಹಣ ಕೂಡ ನಿನ್ನ ಅಣ್ಣ ದುಡಿಯುತ್ತಾ ಇರಲಿಲ್ಲ ಎನ್ನುವುದು ನೆನಪಿರಲಿ. ಸುಮ್ಮನೆ ಇಟ್ಟುಕೊಳ್ಳಬೇಕು, ಇಲ್ಲ ಅಂದರೆ ವಾಪಸ್ ಕೊಡು, ನನಗೇನಿಲ್ಲ ಎನ್ನುವನು. ಆಗ ಆ ಹಣವನ್ನು ಬ್ಯಾಗಿನಲ್ಲಿ ಇಟ್ಟುಕೊಂಡವಳು ನಗುತ್ತಾ ಹಲ್ಲು ತೋರಿಸುವಳು. ಜಾಸ್ತಿ ಹಲ್ಲು ತೋರಿಸಬೇಡ, ಓದುವ ಕಡೆ ಗಮನ ಕೊಟ್ಟು ಚೆನ್ನಾಗಿ ಓದು ಎಂದು ಹೇಳಿ ತನ್ನ ರೂಮಿಗೆ ಹೋಗುವನು. ತನ್ನ ಹಿಂದಿನ ದಿನಚರಿಯಂತೆ ಕಾವ್ಯಾಳನ್ನು ಅಪ್ಪಿಕೊಂಡು ಬೇಗನೆ ನಿದಿರೆಗೆ ಜಾರುವನು. ಸುಸ್ತಾಗಿದ್ದ ಕಾವ್ಯಾಳಿಗೂ ಬೇಗ ನಿದಿರೆ ಬರುವುದು. ಅವಳು ಮಾತನಾಡಬೇಕಿದ್ದ ಮುಖ್ಯವಾದ ವಿಷಯ ಇಬ್ಬರಿಗೂ ಮರೆತು ಹೋಗಿರುವುದು. ಬೆಳಗ್ಗೆ ಎದ್ದ ಕಾವ್ಯ ಹಾಯಾಗಿ ಮಲಗಿದ್ದ ಆರ್ಯನನ್ನು ನೋಡಿದವಳು ನಸುನಗುತ್ತಾ, ಅಯ್ಯೋ, ನಾನು ಆರ್ಯನ್ ಜೊತೆ ಮಾತನಾಡಬೇಕಾಗಿದ್ದ ವಿಷಯವನ್ನು ಮರೆತು ಹೋದೆನಲ್ಲ ಎಂದು ಹೇಳಿಕೊಳ್ಳುವಾಗ ಆರ್ಯನ್ ಮಿಸುಕಾಡುವನು. ಕಾವ್ಯ ನಿಧಾನವಾಗಿ ಆರ್ಯನ್ ಎಂದಾಗ ಕಣ್ಣು ಮುಚ್ಚಿಕೊಂಡು, ಏನು ಕಾವ್ಯ ಎನ್ನುವನು. ಕಣ್ಣು ಬಿಡಿ ಆರ್ಯನ್, ನಾನು ಏನೋ ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದಾಗ ಕಣ್ಣು ಮುಚ್ಚಿಕೊಂಡೆ ಹೇಳಿ ಕಾವ್ಯ, ಕೇಳಿಸಿಕೊಳ್ತಾ ಇದ್ದೀನಿ ಎನ್ನುವನು. ಈಕೆ, ಇಲ್ಲ, ನೀವು ಕಣ್ಣು ಬಿಟ್ಟು ನೋಡಿ ಮಾತಾಡಿ ಎಂದಾಗ ಕಣ್ಣು ತೆಗೆದವನು, ಏನದು ಅಂತಹ ಇಂಪಾರ್ಟೆಂಟ್ ವಿಷಯ ಎಂದು ಕೇಳಿದಾಗ ಅದು ಎಂದು ಶುರು ಮಾಡಿದವಳು ಪೂರ್ತಿ ವಿಷಯ ಹೇಳಿ ಮುಗಿಸಿದಾಗ ಆರ್ಯನ್ ನಕ್ಕು ನಕ್ಕು ಸಾಕಾಗುವನು. ಕಾವ್ಯ ಅವನ ಹೊಟ್ಟೆಗೆ ಮುಷ್ಟಿ ಮಾಡಿ ಗುದ್ದಿದವಳು, ನಗುವಂಥದ್ದು ಏನಿದೆ ಎಂದಾಗ, ಮತ್ತಿನ್ನೇನು ಕಾವ್ಯ, ನಾನು ಹೇಗೆ ಎಂದಾಗ ಸ್ವಲ್ಪ ಯೋಚಿಸಿದವನು, ಬೇಡ, ನೀವೇನು ನೀವೇನು ಮಾಡೋದು ಬೇಡ, ನಾನೇ ಮಾಡುತ್ತೇನೆ ಎನ್ನುವನು. ಮುತ್ತನ್ನು ನೀಡಿ thank you Aryan, ಇವತ್ತಿನಿಂದ ಶುರು ಮಾಡಿಕೊಳ್ಳಿ ಎಂದು ಹೇಳಿದವಳು ಎದ್ದು ಹೋಗುವಳು. ಸರಿ ಮಾಡೋಣ ಎಂದುಕೊಂಡವನು ತಾನು ಎದ್ದು ವಾಶ್ರೂಮಿಗೆ ಹೋಗುವನು. ಬೆಳಗ್ಗೆ ಎದ್ದ ಸೀಮಾ ಕಸ ಗುಡಿಸಲು ಹೋದಾಗ ಆಗಲೇ ಕಸ ಗುಡಿಸಿ ರಂಗೋಲಿಯೆಲ್ಲ ಹಾಕಿಯಾಗಿತ್ತು. ಅದನ್ನು ನೋಡಿ ಕಿಚನ್ಗೆ ಬಂದವಳು, ಅತ್ತೆ ಯಾಕಿಷ್ಟು ಬೇಗ ಎದ್ದಿದ್ದೀರಾ? ನಾನು ಸ್ನೇಹ ಸೌಮ್ಯ ಸೇರಿ ಕೆಲಸ ಮಾಡಿಕೊಳ್ಳುತ್ತೇವೆ ಎನ್ನುವಾಗ, ಏನು ಬೇಡ ಪುಟ್ಟಿ, ನೀನು ಕೆಲಸಕ್ಕೆ ಬೇರೆ ಹೋಗುತ್ತೀಯ, ತುಂಬು ಗರ್ಭಿಣಿ, ಮನೆ ಕೆಲಸ ಯಾಕೆ ಮಾಡುತ್ತೀಯ ಹೇಳು? ನನಗೆ ಇದೆಲ್ಲ ಕೆಲಸ ಮಾಡಿ ಅಭ್ಯಾಸ ಇದೆ. ನೀನು ಆರಾಮವಾಗಿ ಎದ್ದು ತಿಂಡಿ ತಿಂದು ಕೆಲಸಕ್ಕೆ ಹೋಗು, ತಗೋ ಕಾಫಿ ಕುಡಿ ಎಂದು ನೀಡುವರು. ಕಾಫಿಯನ್ನು ತೆಗೆದುಕೊಂಡವಳು ಹಾಲಿನಲ್ಲಿ ಕುಳಿತು ಕಾಫಿ ಕುಡಿಯುವಳು. ಆಗ ಚಿರಂತ್ ಸಹ ಎದ್ದು ಬರುವನು. ಅವನನ್ನು ನೋಡಿದವಳು ಮುಖ ತಿರುಗಿಸಿ ಕೂರುವಳು. ಅವನು ಸೀದಾ ಕಿಚನ್ಗೆ ಹೋದವನು, ಅಮ್ಮ ಕಾಫಿ ಕೊಡು ಎಂದಾಗ, ಏನು ಇಷ್ಟು ಬೇಗ ರೆಡಿಯಾಗಿದ್ದೀಯಾ ಎನ್ನುವಾಗ, ಬಾಡಿಗೆ ಇದೆ ಹೋಗಬೇಕು ಅದಕ್ಕೆ. ಸರಿ ತಗೋ ಎಂದು ಕಾಫಿಯನ್ನು ನೀಡುವರು. ತಾನೂ ಕೂಡ ಹಾಲಿಗೆ ಬಂದು ಕುಳಿತವನು ಕಾಫಿ ಕುಡಿಯುತ್ತಾ, ಕೆಲಸಕ್ಕೆ ಹೋಗೋದಕ್ಕೆ ತೊಂದರೆಯಾದರೆ ಹೇಳು, ನಾನು ಇವತ್ತು ಇರೋದಿಲ್ಲ, ಹೇಗೆ ಹೋಗ್ತೀಯಾ ಎಂದು ಕೇಳಿದಾಗ, ಹೇಗೋ ಹೋಗ್ತೀನಿ ಎನ್ನುವಳು. ಜಾಸ್ತಿ ಉಡಾಫೆ ಉತ್ತರ ಕೊಡಬೇಡ, ಆಟೋದಲ್ಲಿ ಹೋಗು ಎಂದವನು ನೂರರ ಎರಡು ನೋಟುಗಳನ್ನು ಆಕೆಯ ಮುಂದೆ ಇಡುವನು. ಅದನ್ನು ನೋಡಿದವಳು ಇದ್ಯಾಕೆ ಎಂದು ಕೇಳಿದಾಗ, ಆಟೋಗೆ, ನೀನು ಇವತ್ತು ಆಟೋದಲ್ಲಿ ಹೋಗು, ನನಗೆ ಗೊತ್ತು ನಿನ್ನ ಬಳಿ ದುಡ್ಡಿದೆ ಅಂತ, ಆದರೂ ಇದನ್ನು ಇಟ್ಟುಕೋ ಎಂದು ಹೇಳಿದವನು ಲೋಟ ಅಲ್ಲಿಯೇ ಇಟ್ಟು ಜೋರಾಗಿ ಸೀಮಾಳ ಮುಖ ನೋಡುತ್ತಾ, ಅಮ್ಮ ನಾನು ಹೋಗಿ ಬರ್ತೀನಿ ಎನ್ನುವನು. ಅಲ್ಲಿ ಇಟ್ಟಿದ್ದ ಹಣವನ್ನು ತೆಗೆದುಕೊಂಡು ಅವರು ಇಬ್ಬರು ಕಾಫಿ ಲೋಟವನ್ನು ಒಳಗಿಟ್ಟು ತನ್ನ ಅತ್ತೆಗೆ ತಿಂಡಿ ಮಾಡಲು ಸಹಾಯ ಮಾಡುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.